Snow Music Studio.
Kolar ಜಿಲ್ಲೆಯಲ್ಲಿ ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಬಿ ಜೆ ಪಿ ಮತ್ತು ಜನತಾದಳದ ಸಂಯುಕ್ತ ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೀ ಎಂ ಮಲ್ಲೇಶ್ ಬಾಬು ಅವರಿಗೆ ಜನ ಆಶೀರ್ವಾದ ಮಾಡಿದ್ದಾರೆ. ನಾನು ಅವರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎರಡನೇ ವಿಚಾರ, ಇತ್ತೀಚೆಗೆ ನಾನು ಬಂಗಾರಪೇಟೆ ನಗರದಲ್ಲಿ ಅವರು ಗೆಲುವಿನ ನಂತರ ಸಂಭ್ರಮಾಚರಣೆ ಮಾಡ್ತಕ್ಕಂಥ ಸಮಯದಲ್ಲಿ ಕೆಲವು ಮುಖಂಡರು ಮಾತಾಡೋದನ್ನು ಕೂಡ ನಾನು ಕೇಳಿದ್ದೇನೆ. ಕೆಲವರು ಮಾತಾಡಿದ್ದಾರೆ, ಬಂಗಾರಪೇಟೆಯಲ್ಲಿ ಬಿ ಜೆ ಪಿಯ ದೊಡ್ಡ ಪ್ರಯತ್ನವನ್ನು ಮಾಡಿ ಗೆಲ್ಲಿಸಿದ್ದೀವಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ನಾನು ಕಂಡಾಗೆ ಬಿ ಜೆ ಪಿಯರಾಗಲಿ ಜೆ ಡಿ ಎಸ್ ಅವರಾಗಲಿ ಎಲ್ಲೂ ಕೂಡ ಪ್ರಚಾರ ಮಾಡಲಿಲ್ಲ. ಮಲ್ಲೇಶ್ ಬಾಬು ಗೆಲುವು ಕಾರಣ ಏನಪ್ಪ ಅಂದರೆ, ಒಂದನೆಯದಾಗಿ ಎರಡು ಬಾರಿ ನನ್ನ ಭಾಗದಲ್ಲಿ ಸೋತಿದ್ದು, ಅವರು ಎರಡು ಬಾರಿ ನನ್ನ ಭಾಗದಲ್ಲಿ ಸೋತಿದ್ರು. ಅದರ ಒಂದು ಅನುಕಂಪ ಯಥೇಚ್ಛವಾಗಿ ಜನಗಳಲ್ಲಿ ಎರಡು ಬಾರಿ ಸೋತಿದ್ದಾನೆ, ಈ ಬಾರಿ ಲೋಕಸಭೆ ಮತ ಹಾಕ್ಬೋಣ ಅಂತೇಳಿ ಜನಸಾಮಾನ್ಯರಲ್ಲೇ ಅದನ್ನು ಹೆಚ್ಚಾಗಿ ಮಾತಿದ್ದು, ಜನಸಾಮಾನ್ಯರು ಯಾರೂ ಮತ ಕೇಳದಿದ್ರು ಕೂಡ ಅವರೇ ತೀರ್ಮಾನ ಮಾಡಿ ಈ ಬಾರಿ ಒಂದು ಬಾರಿ ಮಲ್ಲೇಶ್ ಬಾಬು ಅವರು ಗೆಲ್ಲಿ ಅಂತ ಹೇಳಿ ಮತ ಹಾಕಿದ್ದಾರೆ. ಇದರಲ್ಲಿ ಜೆ ಡಿ ಎಸ್ ಅವರ ಬಿ ಜೆ ಪಿ ಯಾವ ಪ್ರಭಾವವೂ ಇಲ್ಲ. ಎರಡನೇದಾಗಿ, ಸುಮಾರು ಹದಿನೆಂಟರಿಂದ ಇಪ್ಪತ್ತೈದು ವರ್ಷದ ಯುವಕರು ಏನು ಮಾಡಿದ್ರು, ಮೋದಿ ಮೋದಿ ಅಂತ ಹೇಳಿ ಈ ದೇಶಕ್ಕೆ ಉಳಿಬೇಕಾದ್ರೆ, ಭಾರತ ದೇಶ ಉಳಿಬೇಕು ಆದರೆ ಮೋದಿ ಬೇಕು ಅಂತೇಳಿ ಕೆಲವರು ಅವರಿಗೆ ಕಿವಿ ತುಂಬಿಟ್ಟಿದ್ದಾರೆ. ಆ ಗುಂಗಿನಲ್ಲಿ ಮೋದಿ ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳಿ ಬಹಳ ಜನ ಯುವಕರು ಈ ಬಾರಿ ಜನತಾದಳ ಪಕ್ಷಕ್ಕೆ ಮತವನ್ನು ಹಾಕಿದ್ದಾರೆ. ಮೂರನೇದಾಗಿ, ಹೆಚ್ಚಾಗಿರ್ತಕ್ಕಂಥ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚಾಗಿರ್ತಕ್ಕಂಥ ಬಲಗೈ ಸಮುದಾಯದವರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಕಡೆಗಳಿಗೆಯವರು ಕೂಡ ಟಿಕೆಟ್ ಕೊಡ್ತೀವಿ ಅಂತೇಳಿ ಆ ಬಲಗೈ ಸಮುದಾಯಕ್ಕೆ ಟಿಕೆಟ್ ತಪ್ಪಿ ಹೊಸ ಅಭ್ಯರ್ಥಿಯಾಗಿರ್ತಕ್ಕಂಥ ಎಡಗೈ ಸಮುದಾಯದ ಕೆ ವಿ ಗೌತಮರವರಿಗೆ ಚುನಾವಣೆ ಸ್ಪರ್ಧೆ ಮಾಡೋ ಅವಕಾಶ ಮಾಡಿಕೊಟ್ರು. ಆ ನಿಟ್ಟಿನಲ್ಲೂ ಕೂಡ ನಲವತ್ತು ಪರ್ಸೆಂಟ್ ಜನ ಬಲಗೈ ಸಮುದಾಯದವರು ಕೂಡ ಅರವತ್ತು ಪರ್ಸೆಂಟ್ ಕಾಂಗ್ರೆಸ್ಗೆ ಬಂದಿದ್ದರೆ ನಲವತ್ತು ಪರ್ಸೆಂಟು ವಿದ್ಯಾವಂತ ಮತಗಳಿದ್ದಾವೆ, ಇವರು ನಮ್ಮ ಸಮುದಾಯಕ್ಕೆ ಮೋಸ ಆಗಿದೆ ಅಂತೇಳಿ ಆ ಒಂದು ಎಗ್ರಿಸ್ಟ್ ಮತಗಳು ಬಿ ಜೆ ಪಿ ಪಾಲಾದವು. ಈ ಮೂರು ಕಾರಣಗಳಿಂದ ಮಾತ್ರ ಇವತ್ತು ಮಲ್ಲೇಶ್ ಬಾಬು ಜಯಗಳಿಸ್ತಕ್ಕಂಥದ್ದು. ಇದನ್ನು ಯಾರೂ ಕೂಡ ನಾವೇನೋ ಸಾಧನೆ ಮಾಡಿದ್ದೇವೆ ಅಂತೇಳಿ ಹೆಚ್ಚುಗಾರಿಕೆ ಮಾತನ್ನು ಹೇಳುವಂಥ ಅಗತ್ಯ ಇಲ್ಲ ಅಂತ ನಾನಾದರೂ ಭಾವಿಸ್ತೇನೆ. ಮತ್ತು ಬಂಧುಗಳೇ, ಹಿಂದೆ ಇದ್ದಂಥ ಸಂಸದರು ಕೆ ಎಚ್ ಮುನಿಯಪ್ಪ ಅವರಾಗ್ಬೋದು, ಎಸ್ ಮುನುಸ್ವಾಮಿ ಆಗ್ಬೋದು, ಈ ಜಿಲ್ಲೆಗೆ ವಿಶೇಷ ಅನುದಾನ ತಂದು ಅಭಿವೃದ್ಧಿ ಮಾಡಲಿಕ್ಕೆ ಇಬ್ಬರು ಕೂಡ ವಿಫಲ ಆಗಿದ್ದಾರೆ. ಕೆ ಎಚ್ ಮುನಿಯಪ್ಪ ಕಾಲದಲ್ಲಿ ಕೆಲವು ಹೈವೇಗಳು, ರೈಲ್ವೆ ಕಾಮಗಾರಿಗಳು ಬಿಟ್ಟರೆ ಬೇರೆ ಹೊಸದಾಗಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಎಸ್ ಮುನ್ಸ್ವಾಮಿ ಕಾಲದಲ್ಲಿ ಯಾವ ಕೆಲಸನೂ ಆಗಲಿಲ್ಲ. ಬರೀ ಡಂಗೋರ ಹೊಡೆದು ಆ ಒಂದು ಒಡಗ ಕಾರ್ ಹಾಕ್ಕೊಂಡು ಮೆರವಣಿಗೆ ಮಾಡಿ ಬೆಂಕಿ ಹಚ್ಚಿದ್ದೇ ದೊಡ್ಡ ಸಾಧನೆ ಆ ಮಹಾನುಭಾವನು. ಬರೀ ಸೆಂಟ್ರಲ್ ಗೌರ್ಮೆಂಟ್ ಬರ್ತಕ್ಕಂಥ ಸ್ಕೀಮ್ಗಳೆಲ್ಲ ನಾನೇ ತಂದೆ ನಾನೇ ತಂದೆ ಅಂತ ಹೇಳ್ಕೊಂಡು ಓಡಾಡಿದ್ರು. ಆದರೆ ಇವತ್ತು ನಾನು ಮಲ್ಲೇಶ್ ಬಾಬು ಅವ್ರಿಗೆ ಹೇಳ್ತೇನೆ, ಹಿಂದೆ ಎರಡು ಬಾರಿ ಮೋದಿಯವರ ನೇತೃತ್ವದ ಬಹುಮತ ಸರ್ಕಾರ ಇತ್ತು. ಆದರೆ ಇವತ್ತು ಮೋದಿಯವರ ವರ್ಚಸ್ಸನ್ನು ಕಳ್ಕೊಂಡು ಇವತ್ತು ಮೋದಿಯವರು ಸಮ್ಮಿಶ್ರ ಸರ್ಕಾರವನ್ನು ಮಾಡಿದ್ದಾರೆ. ಈ ಸಮ್ಮಿಶ್ರ ಸರ್ಕಾರಕ್ಕೆ ಆಯುಷ್ಯು ಬಹಳ ಕಡಿಮೆ. ಒಂದು ವರ್ಷದ ನಂತರ ಈ ಸರ್ಕಾರ ಯಾವಾಗ ಬೇಕಾದರೂ ಬೀಳ್ಬೋದು. ಆದ್ದರಿಂದ ಮಲ್ಲೇಶ್ ಬಾಬುರವರ ಕಿವಿ ಮಾತನ್ನು ಹೇಳ್ತೇನೆ, ನೀವು ಏನು ನಮಗೆ ತೆರಿಗೆ ಹಣದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ನಮಗೆ ಕೊಡಬೇಕು, ಆ ಸ್ಥಾನ ಕೊಡ್ತಾರೆ. ಆದರೆ ವಿಶೇಷವಾದ ಯೋಜನೆ ತರೋದಕ್ಕೆ ಪ್ರಯತ್ನವನ್ನು ಮಾಡಿ ಅಂತೇಳಿ ನಾನು ಸಲಹೆಯನ್ನು ತಮ್ಗೆ ಕೊಡೋದಕ್ಕೆ ಇಚ್ಛೆ ಪಡ್ತೇನೆ. ಸಹಜ, ನೀವು ಇದುವರೆಗೂ ಕೂಡ ಅಧಿಕಾರವನ್ನು ಅನುಭವಿಸಿಲ್ಲ. ಆದರೆ ಅಧಿಕಾರ ಇಲ್ಲದೇ ಇರುವಾಗ ಶತ್ರುಗಳು ಭಾಳ ಕಡಿಮೆ. ಅಧಿಕಾರ ಇದ್ದಾಗ ಮುಖಂಡರ ಜನರ ಅಪೇಕ್ಷೆಗಳು ಭಾಳ ಇರ್ತವೆ. ನಾವೆಲ್ಲವನ್ನು ಕೂಡ ಎಲ್ಲರನ್ನೂ ಕೂಡ ಸಮಾಧಾನ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಅದೇನು ಅಂತ ನಮಗೆ ಮುಂದೆ ಅರ್ಥ ಆಗುತ್ತೆ ಅನ್ನೋ ಮಾತನ್ನು ಹೇಳಿ ತಾವು ಒಳ್ಳೆ ಕೆಲಸ ಮಾಡಲಿ ಅಂತೇಳಿ ನಾನು ಕೂಡ ಆಶಿಸ್ತೇನೆ. ಹಿಂದೆ ಮೋದಿ ಹೇಳ್ತಾ ಇದ್ರು, ತಿಸ್ರೋ ಬಾರ್ ಚಾಲೀಸ್ ಬಾರ್ ಅಂತ. ಬರೀ ಪ್ರಚಾರ, ಮಾಧ್ಯಮಗಳ ಮುಖಾಂತರ ಬೆಳಗ್ಗೆ ಎದ್ರೆ ಮೋದಿ ಪ್ರಚಾರ ಮಾಡ್ತಾ ಇದ್ರು. ಹಿಂದೆ ಅವರು ನಾಲ್ಕು ಕೋಟಿ ಮನೆ ಕೊಡ್ತೀವಿ ಅಂತೇಳಿ ಕೊಟ್ಟರು. ಆ ಮನೆಗಳು ಯಾವೂ ಜನರು ತಲುಪಲೇ ಇಲ್ಲ. ನಿನ್ನೆ ಅವರು ಇವತ್ತು ಅವರ ಬಹುಮತ ಕಳ್ಕೊಂಡು ಮುನ್ನೂರ ಮೂರರಿಂದ ಇನ್ನೂರ ನಲವತ್ತಕ್ಕೆ ಇಳಿದ್ರು. ಬಹುಶಃ ಇವತ್ತು ಆ ಬಿ ಜೆ ಪಿ ಸರ್ಕಾರಕ್ಕೆ ಬಹುಮತ ಇಲ್ಲ. ಹಂಗಾಗಿ ಅವರ ಎಲ್ಲ ಪಕ್ಷಗಳನ್ನು ಸೇರಿಸ್ಕೊಂಡು ಇವತ್ತು ಸಮ್ಮಿಶ್ರ ಸರ್ಕಾರವನ್ನು ಮಾಡ್ತಾ ಇದ್ದಾರೆ. ಈ ಸರ್ಕಾರದಲ್ಲಿ ಮೋದಿ ಪ್ರಧಾನಿ ಮಂತ್ರಿಗಳಾಗಿರ್ತಕ್ಕಂಥ ಮೋದಿರವರಿಗೆ ಹೆಚ್ಚಿನ ಕೆಲಸ ಮಾಡಲಿಕ್ಕೆ ಸ್ವತಂತ್ರ ಇರೋದಿಲ್ಲ ಅಂತ ನಾನಾದರೂ ಭಾವಿಸ್ತೇನೆ. ಇದರೊಟ್ಟಿಗೆ ಇವತ್ತು ನೋಡಿ, ಶ್ರೀರಾಮಚಂದ್ರನ ಹೆಸರನ್ನ ಗ್ರಾಮಗಳಲ್ಲಿ ಯುವಕರು ಇವತ್ತು ಏಳುವಂತೆ ಮಾಡಿ ಮಂದಿರವನ್ನು ಸ್ಥಾಪನೆ ಮಾಡಿದರು. ಒಂದು ಯೋಚನೆ ಮಾಡಿ, ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಸ್ಥಾಪನೆ ಮಾಡತಕ್ಕಂಥ ಜಾಗದಲ್ಲಿ ಇವತ್ತು ಬಿ ಜೆ ಪಿ ಸೋತಿದೆ ಅಂದರೆ ಅಲ್ಲಿ ಬಿ ಎಸ್ ಪಿಯ ಪರಿಶಿಷ್ಟ ಜಾತಿಯ ಒಬ್ಬ ಅಭ್ಯರ್ಥಿನ ಆಯ್ಕೆ ಮಾಡಿದ್ದಾರೆ ಅಂದರೆ ಆ ಮೋದಿಯವರಿಂದ ಆ ಭಾಗದಲ್ಲಿ ಎಷ್ಟು ತೊಂದರೆ ಕಷ್ಟ ಆಗಿದೆ ಅಂತೇಳಿ ತಾವೆಲ್ಲ ಕಾಣ್ಬೋದಾಗಿದೆ. ಉದಾಹರಣೆ ಇದು. ಉತ್ತರ ಕರ್ನಾಟಕ ಭಾಗದಲ್ಲಿ ಮೋದಿಯನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಮೋದಿ ಉದ್ಯೋಗ ಕೊಡಲಿಲ್ಲ, ಬೆಲೆಗಳು ಜಾಸ್ತಿ ಮಾಡಿಬಿಟ್ರು, ಇವತ್ತು ಭಾರತ ದೇಶದಲ್ಲಿ ಸಾಲ ಜಾಸ್ತಿ ಇಟ್ಟಿದ್ದಾರೆ, ರೈತರ ಸಾಲ ಮನ್ನಾ ಮಾಡಲಿಲ್ಲ, ಇವೆಲ್ಲವೂ ಕೂಡ ರೈತರ ಮೇಲೆ ಲಾಠಿಚಾರ್ಜ್ ಮಾಡಿದರು. ಇವೆಲ್ಲವೂ ಕೂಡ ಜನರ ಮನಸ್ಸಲ್ಲಿದ್ದು ಉತ್ತರ ಭಾರತ ಜನ ಇವತ್ತು ಮೋದಿಯವರಿಗೆ ಹೆಚ್ಚಿಗೆ ಮತ ಕೊಡಲಿಲ್ಲ. ಆದರೆ ಕರ್ನಾಟಕ ತೆಲಂಗಾಣ, ಆಂಧ್ರ ಈ ಭಾಗದಲ್ಲಿ ಹೆಚ್ಚಿಗೆ ಮೋದಿಯವರಿಗೆ ಮತವನ್ನು ಕೊಟ್ಟಿವಿ. ಯಾಕಂದರೆ ನಾವು ಹತ್ತಿರ ಇಲ್ಲ, ನಾವು ಆ ನೋವುಗಳನ್ನು, ಅವ್ರ ಕಷ್ಟಗಳನ್ನ ನಾವು ನೋಡಿಲ್ಲ ಕಣ್ಣಾರೆ. ಇವತ್ತು ಯುವಕರು ಮೋದಿ ಇದ್ರೆ ದೇಶ ಅಂತೇಳಿ ಮಾತಾಡ್ತಾರೆ, ಏನು ಇಲ್ಲ, ಅದು ನಿಮ್ಮನ್ನ ದಾರಿ ತಪ್ಪಿಸ್ಲಿಕ್ಕೆ ಮಾಡ್ತಕ್ಕಂಥ ಷಡ್ಯಂತ್ರ ಅಷ್ಟೇ. ಶ್ರೀರಾಮ ಎಲ್ಲರಿಗೂ ದೇವರೇ, ನಿಮ್ಗೊಬ್ಬರಿಗೂ ದೇವರಲ್ಲ. ಶ್ರೀರಾಮಗಳನ್ನ ಪ್ರತಿಯೊಬ್ಬರೂ ಪ್ರೀತಿ ಮಾಡ್ತಾರೆ, ಎಲ್ಲ ಹಿಂದೂಗಳು ಪ್ರೀತಿ ಮಾಡ್ತಾರೆ. ಅದನ್ನು ವಿಶೇಷವಾಗಿ ಹೇಳುವಂಥ ಅಗತ್ಯ ಏನಿಲ್ಲ. ಒಟ್ಟಾರೆಯಾಗಿ ಕಳೆದ ಬಾರಿ ಸನ್ಮಾನ್ಯ ನರೇಂದ್ರ ಮೋದಿ ಸಾಹೇಬರು ಐದು ಲಕ್ಷ ಮತಗಳನ್ನು ಗೆದ್ದಿದ್ರು. ಇವತ್ತು ಅವರ ಮತಗಳ ಅಂತರ ಅದೇ ಜಾಗದಲ್ಲಿ ವಾರಣಾಸಿಯಲ್ಲಿನೇ ಅಷ್ಟು ಅಭಿವೃದ್ಧಿ ಮಾಡಿ ಕೂಡ ಸುಮಾರು ಅರವತ್ತು ಸಾವಿರ ಕೋಟಿ ಅಭಿವೃದ್ಧಿ ಮಾಡಿದ್ರು ಕೂಡ ನಿಮ್ಮ ಮತಗಳ ಹಂತ ಒಂದು ಲಕ್ಷ ಐವತ್ತು ಸಾವಿರಕ್ಕೆ ಸೀಮಿತ ಆಗಿದೆ. ಅಂದರೆ ನನ್ನ ಪ್ರಕಾರ ಮೋದಿಯವರ ವರ್ಚಸ್ಸು ಕುಗ್ಗಿದೆ. ಹಾಗಾಗಿ ಯಾವುದೇ ಕ್ಷಣದಲ್ಲಾದರೂ ಕೂಡ ಒಂದು ವರ್ಷದ ನಂತರ ಸರ್ಕಾರ ಬದಲಾವಣೆ ಆಗ್ಬೋದು. ಮುಂದೆ ನಮ್ಮ ರಾಹುಲ್ ಗಾಂಧಿ ಅವರ ನೇತೃತ್ವದ ಸರ್ಕಾರ ಈ ರಾಷ್ಟ್ರದಲ್ಲಿ ಬರುತ್ತೆ ಅಂತೇಳಿ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ನಮಸ್ಕಾರ. ಎಲ್ಲ ಶಾಸಕರು ಒತ್ತಾಯ ಮಾಡ್ತಾ ಇದ್ದಾರೆ, ಗ್ಯಾರಂಟಿಗಳ ನಾವು ಐವತ್ತು ಸಾವಿರಕ್ಕೂ ಹೆಚ್ಚು ಕೋಟಿಗಳನ್ನು ಖರ್ಚು ಮಾಡ್ತಾ ಇದ್ದೇವೆ, ಆದರೆ ಜನಸಾಮಾನ್ಯರಿಗೆ ಆ ಗ್ಯಾರಂಟಿಗಳ ಮಹತ್ವ ಅರ್ಥ ಆಗಿಲ್ಲ. ಆ ಗ್ಯಾರಂಟಿಗಳನ್ನು ನಿಲ್ಲಿಸಿ ಅಭಿವೃದ್ಧಿಗೆ ಹಣ ಕೊಡಿ ಅಂತೇಳಿ ಸಾಮಾನ್ಯ ಎಲ್ಲ ಶಾಸಕರು ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ. ಆದರೆ ಸಿದ್ದರಾಮಣ್ಣವರು ಯಾವುದೇ ಕಾರಣಕ್ಕೆ ಕೂಡ ಗ್ಯಾರಂಟಿಗಳನ್ನು ನಿಲ್ಲಿಸೋದಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಜೆಡ್ ಪಿ ಟಿ ಪಿಯಲ್ಲಿ ಯಾವುದೇ ಕಾರಣಕ್ಕೆ ಅವರು ಒಗ್ಗಟ್ಟಾಗಿರೋದಿಲ್ಲ. ಜೆಡ್ ಪಿ ಟಿ ಪಿ ಚುನಾವಣೆಗಳು ಸ್ಥಳೀಯ ಅಭ್ಯರ್ಥಿ ಮೇಲೆ ಅವಲಂಬಿತ ಆಗ್ತಾರೆ. ಇವತ್ತು ನೋಡಿ, ಈ ಚುನಾವಣೆ ಆದ ನಂತರ ಅನೇಕ ಜನ ಬಿ ಜೆ ಪಿಯವರು ಜೆ ಡಿ ಎಸ್ ಬಂದು ಕಾಂಗ್ರೆಸ್ ಸೇರ್ತಾ ಇದ್ದಾರೆ, ಕಾಂಗ್ರೆಸ್ ಸೇರ್ತಾ ಇದ್ದಾರೆ. ಅದೊಂದು ಗಾಳಿ. ಈ ಜೆಡ್ ಪಿ ಟಿ ಪಿಗಳಲ್ಲಿ ಸ್ಥಳೀಯವಾಗಿ ಎರಡೂ ಪಕ್ಷದ ಅಭ್ಯರ್ಥಿಗಳಿರ್ತಾರೆ. ಹಾಗಾಗಿ ಆ ಎರಡಿಬ್ಬರಿಗೂ ಅವಕಾಶ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಜೆಡ್ ಪಿ ಟಿ ಪಿ ಚುನಾವಣೆಯಲ್ಲೇ ಅವರಿಬ್ಬರಿಗೂ ಎರಡು ಭಾಗ ಆಗ್ತಾರೆ, ಒಗ್ಗಟ್ಟಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಗ್ಗಟ್ಟಾಗಿ ಮಾಡಿದ್ರು ಕೂಡ ಕಾಂಗ್ರೆಸ್ಗೆ ಯಾವುದೇ ಭಯ ಇಲ್ಲ. ನಾವು ಜೆಡ್ ಪಿ ತಾಲೂಕು ಪಂಚಾಯತಿ ಜಿಲ್ಲಾ ಚುನಾವಣೆಗಳನ್ನು ಖಂಡಿತವಾಗಿ ಕೂಡ ಗೆಲ್ತೇವೆ. ಯಾರೇ ಒಗ್ಗಟ್ಟಾದರೂ ಕೂಡ ನಾವು ಗೆದ್ದೇ ಗೆಲ್ತೇವೆ. ಯಾಕಂದರೆ ನಿಮ್ಗೆ ಉದಾಹರಣೆ ಕೊಡ್ತೀನಿ. ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂಗಾರಪೇಟೆಯಲ್ಲಿ ಇಪ್ಪತ್ತ ಒಂಬತ್ತು ಸಾವಿರದ ನಾನ್ನೂರು ಓಟ್ ಲೀಡಿತ್ತು.
ಆ ಚುನಾವಣೆ ಆದ ನಂತರ ಒಂದು ತಿಂಗಳಲ್ಲಿ ಪುರಸಭಾ ಚುನಾವಣೆ ಆಯಿತು. ಪುರಸಭಾ ಚುನಾವಣೆಯಲ್ಲಿ ಇಪ್ಪತ್ತ ಒಂದು ಸೀಟುಗಳನ್ನು ಕಾಂಗ್ರೆಸ್ ಪಕ್ಷ ಪಡೆಯಿತು. ಇದು ಉದಾಹರಣೆ. ಜನ ಲೋಕಸಭೆ ತೀರ್ಮಾನನೇ ಬೇರೆ, ರಾಜ್ಯಸಭೆ ತೀರ್ಮಾನನೇ ಬೇರೆ, ಸ್ಥಳೀಯವಾಗಿರ್ತಕ್ಕಂಥ ಚುನಾವಣೆ ತೀರ್ಮಾನನೇ ಬೇರೆ. ನಮ್ಮ ಜನ ಭಾಳ ಪ್ರಬುದ್ಧರು. ಯಾರು ಮತ ಕೊಟ್ಟರೆ ಅಭಿವೃದ್ಧಿ ಆಗುತ್ತೆ ಸ್ಥಳೀಯವಾಗಿ ಗೊತ್ತಿದೆ. ಹಾಗಾಗಿ ಈ ಚುನಾವಣೆಗೂ ಸ್ಥಳೀಯ ಚುನಾವಣೆಗೂ ಸಂಬಂಧ ಇರುವುದಿಲ್ಲ.